Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದೆಳೆ ಮತ್ತು ಎರಡೆಳೆ ಮಾಂಗಲ್ಯ ಸರಗಳ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಸೊ ನೀವು 10 ಗ್ರಾಮ್ ಮೇಲೆ ಸಿಗುವಂತಹ ಒಂದೆಳೆ ಮತ್ತು ಎರಡೆಳೆ ಮಾಂಗಲ್ಯ ಸರಗಳನ್ನ ನೋಡ್ಬೋದು. ನಾನು ಈ ಮೊದಲನೇದು ಏನಪ್ಪ ಅಂದರೆ 10 ಗ್ರಾಮ್ ಮೇಲೆ ಮಾಡಿಸ್ಕೊಬಹುದಾದಂತಹ ಮಾಂಗಲ್ಯ ಚೈನ್ಗಳಂತಲೇ ಹೇಳ್ತಾ ಇದ್ದೀನಿ. ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು 24 ಗ್ರಾಮ್ಗೆ ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ನ ನೋಡ್ಕೊಂಬರೋಣ. ಇದು ಬಂದು ಎರಡೆಳೆಯಲ್ಲಿ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಈ ಒಂದು ಮಾಂಗಲ್ಯ ಸರ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ನಂಜನಗೂಡು ಅಲ್ಲಿ ಶಾಪ್ ಇದೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿರ್ತೀನಿ. ಈ ರೀತಿಯ ಒಂದು ಎರಡೆಳೆ ಮಾಂಗಲ್ಯ ಚೈನ್ ನೀವು ಮಾಡಿಸ್ಕೊಬೇಕು ಅಂದರೆ ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂದರೆ, ಸೊ 10 ಗ್ರಾಮ್ ಮೇಲೆ ನೀವು ಎಷ್ಟಾದರೂ ಬಜೆಟ್ ಹಾಕ್ಬೋದು, ಅಷ್ಟು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ 2 ಗ್ರಾಮ್ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮತ್ತೊಂದು ಡಿಸೈನ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ಡಿಸೈನ್ಸು ತುಂಬಾ ಸಿಂಪಲ್ ಆಗಿದೆ. ಇದಂತೂ ಚಿನ್ನದಂತೆ ಅಲ್ವೇ ಅಲ್ಲ, ಸಿಲ್ವರಾಗಿ ಹೇಳ್ತಾ ಇದ್ದಾರೆ. 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಕೇವಲ 599 ರುಪೀಸ್ಗೆ ಸಿಗ್ತಾ ಇದೆ. ಮತ್ತು 2 ವರ್ಷ ಗ್ಯಾರಂಟಿ ಇದೆ ಮತ್ತು ಫ್ರೀ ಶಿಪ್ಪಿಂಗ್ ಇದೆ. ನೀವೇನಾದರೂ ಈ ರೀತಿಯ 1 ಗ್ರಾಮ್ ಗೋಲ್ಡಿನ ಮಾಂಗಲ್ಯ ಸರ ಏನಾದರೂ ಹಾಕ್ಕೊಳ್ತೀವಿ ಅನ್ನೋರು ಕೂಡಲೇ ಪರ್ಚೇಸ್ ಮಾಡಿ. ಸೊ ಅಲ್ಲಿ ಇಲ್ಲಿ ಸ್ಟೋರಲ್ಲಿ ತೊಗೊಳ್ಳೋ ಬದಲು ಇಲ್ಲಿ ಆನ್ಲೈನಲ್ಲಿ ನೀವು ಆರ್ಡ್ರ್ ಮಾಡಿ ತೊಗೊಳೋದ್ರಿಂದ 2 ವರ್ಷ ಗ್ಯಾರಂಟಿ ಇರುತ್ತೆ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಒಂದು ಸಲ ವಾಟ್ಸಪ್ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದಂತೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾವೆ. ನೀವು ನೋಡಿರ್ಬೋದು, ತುಂಬಾ ಹಳೆಯ ಕಾಲದಿಂದ ಜಾಸ್ತಿ ಇದೇ ಡಿಸೈನ್ನ ಯೂಸ್ ಮಾಡ್ತಾ ಇದ್ದಾರೆ. ಈಗ ಇದು ನ್ಯೂ ಫ್ಯಾಷನ್ ಆಗಿ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲನೂ ಸಹ 92 ಪಾಯಿಂಟ್ ಸಿಲ್ವರ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಬೆಳ್ಳಿಯ ಮಾಂಗಲ್ಯ ಚೈನ್ಗಳು. ನೀವು ಎಷ್ಟು ಹಾಕೊಂಡ್ರೂ ಸ್ವಲ್ಪನೂ ಬಣ್ಣ ಕಡಿಮೆ ಆಗಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಅಂದರೆ ಕಪ್ಪಾಗಲ್ಲ ಅಂತಲೇ ಹೇಳ್ತಿದ್ದೀನಿ. ಈ ರೀತಿಯ ಒಂದು ಮಾಂಗಲ್ಯ ಚೈನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಒಂದು ಸಲ ಕರೆ ಮಾಡಿದ್ರೆ ಸಾಕು. ಸೊ ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ಈ ಮುದ್ದಾಗಿರುವಂತಹ ಎರಡೆಳೆ ಮಾಂಗಲ್ಯ ಚೈನು ಎಷ್ಟು ಗ್ರಾಮಲ್ಲಿ ರೆಡಿಯಾಗಿದೆ ಅಂತ ತುಂಬಾ ಒಂದು ಟೆನ್ಷನ್ ಮಾಡ್ಕೊತಾ ಇದ್ದೀರಾ. ಎಷ್ಟು ಗ್ರಾಮಲ್ಲಿ ರೆಡಿ ಆಗಿರ್ಬೋದು ನೋಡೋಣ, ಥಿಂಕ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಒಂದು ಅಟ್ರಾಕ್ಟಿವ್ ಡಿಸೈನ್ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಒಂದು ಲೈಕ್ ಕಮೆಂಟ್ಸ್ ಮೂಲಕ ಈ ರೀತಿಯ ಒಂದು ಮಾಂಗಲ್ಯ ಡಿಸೈನ್ ಮಾಡಿಸ್ಕೊಬೇಕು ಅನ್ನೋರಿಗೆ ಈ ಒಂದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. 40 ಗ್ರಾಮ್ ಒಳಗೆ ರೆಡಿಯಾಗಿದೆ ಅಂತ ಏನು ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ. ಬನ್ನಿ ಮತ್ತೊಂದು ಒಂದೆಳೆ ಡಿಸೈನ್ ಮಾಂಗಲ್ಯ ಸರ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಕೇವಲ 13 ಗ್ರಾಮಲ್ಲಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಒಂದು ಸಲ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಅಡ್ರೆಸ್ ಬಂದು ಮೈಸೂರಲ್ಲಿ ಸಿಗುತ್ತೆ ಅವ್ರ ಶಾಪು, ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಆಲ್ಮೋಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಒಂದ್ಸಲ ಹೋಗಿ ಚಾಮುಂಡೇಶ್ವರಿ ಜ್ಯುವೆಲರ್ಸ್ಗೆ ವಿಸಿಟ್ ಕೊಡಿ, ಈ ಮಂಗಲ ಚೈನ್ ಡಿಸೈನ್ಸ್ ಮಾಡಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.